Hello friends, welcome back to my channel Lekha Priya's English and Vlogs.
ಬೆಳಗ್ಗೆ ಇವತ್ತು ನೀವು ಹೇಳಿದ್ದು ಪಕ್ಕದ ಮನೆಯ ಬೇರೆಯ ಹುಡುಗಂದು ನಮ್ಮನೆ ಪಕ್ಕದಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಒಂದು ಗೇಟ್ ಹಾಕಿದ್ರು.
ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿತ್ ಇಂಗ್ಲೀಷ್ ಸೆಂಟೆನ್ಸಸ್ ಯೂಸೇಜ್.
ನಾನು ಅವ್ರಿಗೆ ಏನ್ ಹೇಳಿದೆ, ನೀವು ಯಾಕೆ ನೀ ಗಾಡಿ ಬರ್ತದೆ, ಅದು ಲಾಯಕ್ ಕಳಿಸಿ ಅಂತ ಹೇಳಿದೆ.
ಇವತ್ತು ವೆಜಿಟೇಬಲ್ಸ್ ಕಟ್ ಮಾಡ್ತಾ ಇದ್ದೀನಿ for the next day for the preparation of vegetable pulao.
ಅದಾದ್ಮೇಲೆ ಅವರು ತುರ್ದು ಬಿಟ್ಟಿದ್ರು, ತುರ್ದ್ಬಿಟ್ರು. ಇದು ನಾನು ದಿವಸ ನೋಡ್ತಾ ಇದ್ದೀನಿ, ಕಿಟಕಿಯಲ್ಲಿ ನಾನು ನೋಡ್ತಾ ಇರ್ತೀನಿ.
ಹಾಗೆ ಫ್ರೆಶ್ ಮೆಂತ್ಯ ಸೊಪ್ಪನ್ನ ಕೊಂಡ್ಕೊಂಡು ಅದನ್ನು ಕೂಡ ಬಿಡಿಸ್ತಾ ಇದ್ದೀನಿ, ಅಂದರೆ ಸೋಸ್ತಾ ಇದ್ದೀನಿ.
ಅವ್ರಿಗೆ ಏನಾರು ಹೇಳಕ್ ಹೋದ್ರೆ ಮೇಡಮ್ ಅವರೇ, ಈ ಸತ್ಯ ಕಠೋರ ಅನ್ನೋದು ಸತ್ಯನೇ. ಅದೊಂದು ಕಾಯಿನ್ಲು.
ಇವತ್ತು ಟಿಫನ್ನು ಶಾವಿಗೆ ಭಾತ್ ಮಾಡಿ ಮಗನಿಗೆ ತಿನ್ನಿಸಿ ಬಾಕ್ಸಿಗೆ ಹಾಕಿ ಕಳಿಸಿದ್ದಾಯಿತು.
ಆ ತರಾಗಿ ನಾನು ಅವ್ರಿಗೆ ಏನು ಹೇಳಕ್ ಹೋದ್ರೆ, ನೀನ್ ಬಾರಿ ಕೋಟಪ್ಪ, ನೀನ್ ಬಾರಿ ದೊಡ್ಡ ಮನುಷ್ಯ, ಹಂಗೆ ನೀನ್ ಆ ಬಾರಿ ನಾನು ಹೇಳಲ್ಲ ಅಂತ ಮಾತಾಡ್ತೀನಿ.
ನೋಡೋಣ ಇವತ್ತಿನ ವ್ಲಾಗ್ ಯಾವ ರೀತಿ, ಮುಂದೆ ಏನೇನಾಗುತ್ತೆ ಅಂತ ಗೊತ್ತಿಲ್ಲ.
ಸರ್, ಈಗ ನೀವು ಅವ್ರದ್ದು ಫೋಟೋ ತಗೊಂಡ್ಬಿಟ್ಟು ಯಾರು ಒಂದು ಹಾಕ್ತಾರೋ ಅವ್ರದ್ದು ಫೋಟೋ ತಗೊಂಡು ಅಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಜಯಪ್ರಕಾಶ್ ಅಂತ ಇದ್ದಾರೆ, ಅವ್ರಿಗೊಂದು ಮೆಸೇಜ್ ಸೆಂಡ್ ಮಾಡ್ಬಿಡಿ ಸರ್ ಅದು.
ರೇಡಿಯೋ ಆ್ಯಸ್ ಯೂಶುವಲ್ ನಡೀತಾ ಇದೆ, ರೇಡಿಯೋ ಕೂಡ ನಡೀತಾ ಇದೆ. ನಾನು ಟಿಫನ್ ತಗೊಂಡು ಟ್ಯಾಬ್ಲೆಟ್ಸ್ ಕೂಡ ತಗೊಂಡಿದ್ದಾಯಿತು.
ಆಮೇಲೆ
ಆಯ್ತು ಮೇಡಮ್.
ಇವತ್ತು ನಾಳೆವರೆಗೂ ಇದೆ ಟ್ಯಾಬ್ಲೆಟ್ಸ್ ಡೋಸೇಜ್, ನೋಡೋಣ.
ಆಮೇಲೆ ನಂಬರ್ ಹೇಳ್ತೀನಿ ಸರ್, 88 67.
ಸೊ ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ
ನಿಮಿಷ ನಿಮಿಷ ಮೇಡಮ್, ಪೆನ್ ತಗೊಳ್ಳಿ, ಪೆನ್ ತಗೊಳ್ಳಿ.
ಹಾ ಸರ್, ಹಾ Sir.
ಮುಗಿಸ್ತೀನಿ. Be with me. This is Lekha Priya's English and Vlogs.
ಅವರು ಇನ್ನೊಂದು ವಿಷಯ, ಇನ್ನೊಂದು ವಿಷಯ.
Hello friends, already afternoon ಆಗ್ತಾ ಬಂದಿದೆ. ಬೆಳಗ್ಗೆ ಸ್ನಾನ ಮಾಡೋಕ್ಕಾಗಿರಲಿಲ್ಲ. ಟಿಫನ್ ಮುಗಿಸ್ಕೊಂಡು ಸ್ವಲ್ಪ you all know that I am taking online classes. Classes ಮುಗೀತು, ಆಫ್ಟರ್ನೂನ್ ತನಕ ಆಗುತ್ತೆ. ಬೈ 9 ಓ ಕ್ಲಾಕ್ ಏನೋ ಸ್ಟಾರ್ಟ್ ಆಗುತ್ತೆ. 9 ಓ ಕ್ಲಾಕಿಂದ ಆಫ್ಟರ್ನೂನ್ ತನಕ ಆಗುತ್ತೆ. By 1 o'clock, nearly 1 o'clock ಆಗುತ್ತೆ. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡಿದ್ದೀನಿ. ಸ್ನಾನ ಮಾಡ್ಕೊಂಡಾದ ನಂತರ ನಾನೇನು daily routine, skin care routine ಮಾಡ್ತೀನಿ ಅಂತಂದರೆ, ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೋತೀನಿ ಸ್ನಾನ ಆದ ತಕ್ಷಣವೇ, ಜಸ್ಟ್ ಲೈಟಾಗಿ. ಯಾಕಂದರೆ ಮುಖಕ್ಕೆ ಫೇಸ್ ವಾಶ್ ಹಚ್ಕೊಂಡ್ರೆ ಅಥವಾ ಸೋಪ್ ಹಚ್ಕೊಂಡ್ರೆ ಮುಖ ತನ್ನ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕಳ್ಕೊಂಡಿರುತ್ತೆ. ಸೊ that ನಾನು ರೆಗ್ಯುಲರ್ಲಿ ಸ್ವಲ್ಪ ಲೈಟಾಗಿ 1 or 2 pinches of moisturising ಕ್ರೀಮ್ನ ಮುಖಕ್ಕೆ ಲೇಪನ ಮಾಡ್ಕೋತೀನಿ. ಮತ್ತು ನಾನು ಇನ್ನೇನು ಹಚ್ಕೊಳ್ಳಲ್ಲ. ಹಾಂ, ಓ
ರೇಖಾ, ಬಾಗ್ಲ ಕಡೆ ಏನ್ ಮಾಡ್ತಿದ್ಯಾ?
ಬಾಗಿಲು ಹಾಕೊಂಡಿಲ್ಲ, ಹಾಕೊಂಡಿಲ್ಲ. ಲಿಪ್ಸ್ಗೆ ಲಿಪ್ ಬಾಮ್ ಹಚ್ಕೋತೀನಿ. ಲಿಪ್ಸ್ಗೆ ಲೈಟಾಗಿ ಲಿಪ್ ಬಾಮ್ ಹಚ್ಕೋತೀನಿ. ದೇವ್ರಿಗೆ ನಮಸ್ಕಾರ ಮಾಡ್ತೀನಿ. ಸ್ಟಿಕ್ಕರ್ ಸ್ಟಿಕ್ಕರ್ ಹಚ್ಕೋತೀನಿ. ನೆಕ್ಸ್ಟ್ ವ್ಲಾಗಿಂಗ್ ಮಾಡ್ತೀನಿ. ನೆಕ್ಸ್ಟ್ ಡೇ ಕ್ಲಾಸಸ್ಗೆ ಪ್ರಿಪೇರ್ ಆಗ್ತೀನಿ. ನೋಟ್ಸ್ ಇದ್ದರೆ ನೋಟ್ಸ್ ರೆಡಿ ಮಾಡ್ಕೋತೀನಿ. ಅದನ್ನ ಅಪ್ಲೋಡ್ ಮಾಡಬೇಕಾಗಿ ಬರುತ್ತೆ, ಆನ್ಲೈನಲ್ಲೇ ಅಪ್ಲೋಡ್ ಮಾಡಬೇಕು. ಅದರದ್ದೇ ಆಗಿರ್ತಕ್ಕಂಥ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಪ್ರೊಸೀಜರ್ಸ್ ಎಲ್ಲ ಇರುತ್ತೆ. So for that I have to prepare, okay? ಅದಕ್ಕೋಸ್ಕರ ಪ್ರಿಪೇರ್ ಆಗಬೇಕು. For that I have to prepare. ಅದಕ್ಕೋಸ್ಕರ ಪ್ರಿಪೇರ್ ಆಗಬೇಕು. For that I have to prepare. Okay, ಪೂಜೆ ಮಾಡಬೇಕು. I have to perform puja. I have to perform puja. ಪೂಜೆ ಮಾಡಬೇಕು. I have to perform puja. ಪೂಜೆ ಮಾಡಬೇಕು. I have to perform puja. So ಮತ್ತೆ ಪೂಜೆ ಮಾಡಿ ಬಂದು ಕಾಣ್ತೀನಿ. Be with me. ಇವತ್ತು ಇದು ಯಾವಾಗ ಅಪ್ಲೋಡ್ ಮಾಡ್ತೀನೋ I don't know, but recent video Lekha Priya's multipurpose ಚಾನಲಲ್ಲಿ ಹೇರ್ ಡೈ, ಬೆಸ್ಟ್ ಹೇರ್ ಡೈನ ಅಪ್ಲೋಡ್ ಮಾಡಿದ್ದೀನಿ. Please go and check out. Subscribe ಮಾಡದೆ ಯಾರಾದರೂ ಈ ಒಂದು channel Lekha Priya's English and Vlogs channel ಆದರೂ ಆಗಿರಬಹುದು ಅಥವಾ ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ ಆದರೂ ಆಗಿರ್ಬೋದು, ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ಚಾನಲ್ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೂ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಮತ್ತೆ ಬಂದು ಕಾಣ್ತೀನಿ. ಹೋಗ್ತಾ ಹೋಗ್ತಾ ನೋಡೋಣ ಯಾವ ರೀತಿ ಹೋಗುತ್ತೆ ಈ ವ್ಲಾಗ್ ಅಂತ ಹೇಳ್ತಾ ನಾನು ಮತ್ತೆ ಬಂದು ಕಾಣ್ತೀನಿ. ಪೂಜೆ ಮಾಡ್ಕೊಂಡು ಬರ್ತೀನಿ.
ಸ್ವಲ್ಪ ಸಾರು ತಗೊಂಡೋಗು ಅಂದ್ರೆ ಅವಸರ ಮಾಡ್ತೀವಿ, ಇರು ಅಂದ್ರೆ ಇರೋದು ಇಲ್ಲ. ಯಾವಾಗ ಆಗಲೇ ಒಂದೂವರೆಗೆ ಊಟ ಮಾಡ್ಬೇಕು ತಾನೆ ನೀನು? ಹಸ್ವಾಗಿಲ್ಲ ಅಲ್ಲ, ಈಗ ತಗೊಂಡೋಗಿ ಅನ್ನ ಮಾಡೋದಕ್ಕೆ ಎಷ್ಟೊತ್ತಾಗುತ್ತೆ?
ಜಾಸ್ತಿ ವಿಶೇಷವಾದ ಪೂಜೆ ಏನು ಮಾಡಿಲ್ಲ. ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಫ್ಯಾಮಿಲಿಲಿ ಏಕಾದಶಿ ಮಾಡುವಂಥ ಪ್ರತೀತಿ ಏನಿಲ್ಲ, ಆ ಒಂದು ಆಚರಣೆ ಇಲ್ಲ ನಮ್ಮಲ್ಲಿ. ಜಸ್ಟ್ ಸಿಂಪಲಾಗಿ ನಾನು ಮಂತ್ರ ಹೇಳಿದೆ ಅಷ್ಟೇ. ಮಮ್ಮಿ ರಸಂ ಮಾಡಿದ್ದಾರೆ ನೋಡಿ, ರಸಂ. ಈ ರಸಂ ರೆಸಿಪಿ ನಿಮ್ಗೆ ಏನಾದರೂ ಬೇಕಾಗಿದ್ದರೆ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಖಂಡಿತವಾಗಿಯೂ ನಾನು ರಸಂ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Because best recipe rasam in the world, rasam recipe in the world ಅಂತ ಹೇಳ್ತೀನಿ. ನಮ್ಮ ಮಮ್ಮಿ ಬೆಸ್ಟ್ ರೆಸಿಪಿ ಅಂದರೆ ರಸಮ್ ಇನ್ the world ಅಂತ ಮಾಡ್ತಾರೆ. ನಿಜವಾಗಿಯೂ ಬೆಸ್ಟ್ ರಸಮ್, ನಿಜವಾಗಿಯೂ ಬೆಸ್ಟ್ ರಸಮ್ ಮಾಡ್ತಾರೆ. ಅದು ಬೇಕಿದ್ದರೆ ನಾನು ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಂದಂತೂ ಲಂಚ್ ಆಗಿದೆ. ನನ್ನ ಕ್ಲಾಸಸ್ ಮುಗಿದ ತಕ್ಷಣ ನಾನು ಲಂಚ್ ತಿನ್ಕೊಂಡ್ಬಿಡ್ತೀನಿ. ಸಖತ್ತು ಹಸುವಾಗಿರುತ್ತೆ, because non stop unbreakable classes ನಾನು ಹೆಲ್ಡ್ ಮಾಡೋದು. ನನ್ನ ಕೈಲಂತೂ ಆಗೋದೇ ಇಲ್ಲ. ಕ್ಲಾಸಸ್ ಆದ ತಕ್ಷಣ ಮಮ್ಮಿನ ಏನಾಗಿದೆ, ರೆಡಿ ಇದೆಯಾ ಅಂತ ಹೇಳ್ಬಿಡ್ತೀನಿ. ಸೊ ಮಮ್ಮಿ ಮುದ್ದೆ ಮಾಡಿದರು, ಮುದ್ದೆ ಕೈಗೊಜ್ಜು ಮಾಡಿದರು, ಟೊಮೆಟೊ ಕೈಗೊಜ್ಜು. ನಾನು ತಡ್ಕೊಳಕ್ಕಾಗಲ್ಲ, ನನಗೆ ರಸಮ್ಮು ಮುದ್ದೆ ನನ್ನ ಕಾಂಬಿನೇಷನ್ ಸರಿ ಹೋಗಲ್ಲ, ನಂಗೆ ಬೇರೆ ಬೇಕು ಅಂದಿದ್ದಕ್ಕೆ ಗೊಜ್ಜು ಕೆಜ್ಜು ಕೊಡ್ತೀನಿ ತಡಿ ಅಂತ ಬೆಸ್ಟ್ ಗೊಜ್ಜು ಕೈಗೊಜ್ಜು ಮಾಡಿಕೊಟ್ಬಿಟ್ಟಿದ್ರು. ಸಖತ್ತು ಟೇಸ್ಟ್ ನಮ್ಮ ಮಮ್ಮಿ ಕೈಗೊಜ್ಜು. ಪಾಪ ಮಮ್ಮಿ ಕೈಲೇ ಮಾಡಿಸ್ಕೊಂಡು ತಿಂತೀರಾ ಇದುವರೆಗೂ ಅಂತ ಕೇಳ್ತಾ ಇರ್ಬೋದು. ಬಟ್ ಸ್ವಲ್ಪ ನನಗೆ ವರ್ಕ್ ಶೆಡ್ಯೂಲ್ ಬ್ಯುಸಿ ಇರೋದ್ರಿಂದ ಮಮ್ಮಿನೇ ಮಾಡಿಕೊಡ್ತಾರೆ. ಅದು ಬೇರೆ ಹುಷಾರಿಲ್ಲ ನನಗೆ. ಎಲ್ಲ ಟೈಮಲ್ಲೂ ಮಮ್ಮಿ ಮೇಲೆ ನಾನು ಡಿಪೆಂಡ್ ಆಗಲ್ಲ. ಇನ್ನು ನೋಡಿ, ಇನ್ನೂ ಕೈ ಕಲೆ ನಿಮ್ಗೆ ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. To handle this mobile. ಒಂದು ನಿಮಿಷ ತಡ್ರಿ, ತೋರಿಸ್ತೀನಿ. ನೋಡಿ ಯಾವ ರೀತಿಯಾಗಿದೆ ನೋಡಿ. ಈ ರೀತಿಯ ಬ್ಲಡ್ ಕ್ಲಾಟಿಂಗ್ ತೊಡೆಯ ಮೇಲೆ ಎಲ್ಲ ಆಗಿದೆ. ಸಖತ್ತು ಇಂಜುರೀಸ್ ಆಗ್ಬಿಟ್ಟಿದೆ, ಒಳಪೆಟ್ಟು ತುಂಬ ಆಗಿದೆ. ಸೊ ಮಮ್ಮಿ ಇನ್ನೂ ನೀನು ಬರಬೇಡ ಕಿಚನ್ಗೆ, ನಾನೆಲ್ಲ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಪಾಪ ಯಾವ ಕೆಲಸ ನನ್ನ ಕೈಲಿ ಮಾಡ್ಕೊಡಿಸ್ತಾ ಇಲ್ಲ. ಮಮ್ಮಿ ಇದು ಬಿಸಿಗಿಟ್ಟಿದ್ದಾರೆ, ಲಂಚ್ ಟೈಮ್ ಅಲ್ವಾ, ಮಮ್ಮಿ ಊಟ ಮಾಡ್ತಾರೆ. ನನ್ನ ತಂಗಿಯೂ ಕೂಡ ತಗೊಂಡೋಗ್ಬಾಗ, ನನ್ನ ತಂಗಿಗೂ ಕೂಡ ಹುಷಾರಿಲ್ಲ ಪಾಪ, ಚಿಕ್ಕೊಳಗೆ ಗಾಯನ ಪ್ರಿಯ ಅವಳದು ಕೂಡ ಇದೆಯಲ್ಲ ಚಾನಲ್, ಅವಳಿಗೂ ಕೂಡ ಹುಷಾರಿಲ್ಲ. ಅವಳು ಕೂಡ ಬಾ ತಗೊಂಡು ಹೋಗೋ ಗೊಜ್ಜು ಅಂತ ಹೇಳ್ತಾ ಇದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಅವಳು ಬಂದು ತಗೊಂಡು ಹೋಗ್ಬೋದು, I don't know. But ಬಿಸಿ ಅಂತೂ ಆಗ್ತಾಯಿದೆ. ಇದು ನಾನು ಪುಟ್ಟ ಗ್ಲಾಸಲ್ಲಿ ಹಾಕ್ಕೊಂಡು ಈ ಗ್ಲಾಸಲ್ಲಿ ಹಾಕ್ಕೊಳ್ತೀನಿ. ಟೀ ಗ್ಲಾಸಲ್ಲಿ ಆದರೂ ಹಾಕ್ಕೊಂಡು ಕುಡಿತಾರೆ ಮೇಡಮ್ ರಸಮ್ ಅಂತ ಯೋಚನೆ ಮಾಡ್ತಿರ್ಬೋದು, ಬಟ್ ನನಗಿದೆ ಇಷ್ಟ. ಟೀ ಗ್ಲಾಸಲ್ಲಿ ರಸಮ್ ಹಾಕ್ಕೊಂಡು ಕುಡಿತೀನಿ. ಇನ್ನೂ ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ಗೆ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಪಬ್ಲಿಷ್ ಮಾಡಿಲ್ಲ, ಇನ್ನೂ ರೆಡಿ ಇದೆ. ಆವಾಗಲೇ ಎಡಿಟಿಂಗ್ ಪ್ರೋಸೆಸ್ ಎಲ್ಲ ಆಗಿತ್ತು, ಪಬ್ಲಿಷ್ ಮಾಡಿಲ್ಲ. ಬನ್ನಿ ನೀವು ಕೂಡ ರಸಮ್ ಕುಡೀರಿ. Cheers for this tastiest rasam. ಆಹಾ, ಈ ವೆದರ್ಗೆ ಈ ರಸಮ್ಗೆ ಸ್ವರ್ಗ. ನನ್ನ ಹಸ್ಬೆಂಡ್ ಕೊಟ್ಬಿಡ್ಬೇಕು ಬಿಸಿ ಬಿಸಿ ಅನ್ನ, ಈ ರಸಮ್, ಸ್ವಲ್ಪ ಲೈಟಾಗಿ ಮೊಸರು. ಅವ್ರಿಗಂತೂ ಸ್ವರ್ಗ ಕಂಡ್ರಲೇ ಅಂದ್ಬಿಡ್ತಾರೆ ಅವರು. ಕಣ್ಲೆ ಅಂತಾರೆ, ಸ್ವರ್ಗ ಕಣ್ಲೆ. ಸೂಪರ್.
ಇದು ಗ್ಯಾಸ್ ಆಫ್ ಮಾಡ್ಲಾ mummy? So keep on watching, ಮತ್ತೆ ಬಂದು ಕಾಣ್ತೀನಿ. Welcome back. ಬಿಸಿ ಬಿಸಿ ಮುದ್ದೆ ತಿಂದಿದ್ದೆ ಅಂತ ಹೇಳಿದ್ನಲ್ಲ, ಮತ್ತೇನು ಊಟ ಮಾಡಲಿಲ್ಲ, ಹಸುವೇನಾಗಿರಲಿಲ್ಲ. ವೀಡಿಯೋ ಮಾಡ್ತಿದ್ದೆ ಲೇಖಾ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ಗೆ, ಸೊ ಅದಕ್ಕೋಸ್ಕರ ಬ್ಯುಸಿ ಇದ್ದೆ. ಒಳ್ಳೆ ಒಂದು ರೆಮಿಡಿ ಹೆಲ್ತ್ಗೋಸ್ಕರ, ತುಂಬ ಒಳ್ಳೆ ರೆಮಿಡಿ ಅದು. ನಾಳಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಇನ್ನೂ ಅದು ಪ್ರಾಸೆಸಲ್ಲಿದೆ, ಅದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಅದನ್ನ ಮುಗಿಸ್ಕೊಂಡು ಮತ್ತೆ ನಿಮ್ಮನ್ನು ಬಂದು ಕಾಣ್ತೀನಿ. ಇದು ಮುಗಿಸೋ ಅಷ್ಟರಲ್ಲಿ ಆ ಮಗನ ಹೋಗಿ ಪಿಕಪ್ ಮಾಡ್ಕೊಂಬರ್ಬೇಕು. So until then be with me. ಅಲ್ಲಿವರೆಗೂ ನನ್ನ ಜೊತೆಲೇ ಇರಿ. Until then be with me. ಅಲ್ಲಿವರೆಗೂ ನನ್ನ ಜೊತೆಲೇ ಇರಿ. I repeat, ಅಲ್ಲಿವರೆಗೂ ನನ್ನ ಜೊತೆಲೇ ಇರಿ. Until then be with me. Friends, ಈಗಾಗಲೇ ನಿಯರ್ಲಿ ಟೈಮ್ ಆಗ್ತಾಯಿದೆ. ನನ್ನ ಮಗನ್ನ ಈಗ ರಿಸೀವ್ ಮಾಡೋಕ್ಕೆ ನಾನು ಹೋಗಬೇಕು. So I am leaving to receive my kid. ನಾನು ನನ್ನ ಮಗನ ಈಗ ರಿಸೀವ್ ಮಾಡೋಕ್ಕೆ ಹೋಗಬೇಕು, ಅಂದರೆ ಅವನ್ನ ಕರ್ಕೊಂಬರಕ್ಕೆ ಹೋಗಬೇಕು to the bus stop. I am leaving to receive my kid. I am leaving to receive my kid to the bus stop. ಎಲ್ಲಿಗೆ ಅಂದರೆ ಬಸ್ ಸ್ಟಾಪ್ಗೆ. I am leaving to receive my kid to the bus stop. I am leaving to receive my kid to the bus stop. ನಾನು ನನ್ನ ಮಗನ ಕರ್ಕೊಂಬರೋಕ್ಕೆ, ಅಂದರೆ ಅವ್ರನ್ನ ಬಸ್ ಸ್ಟಾಪಿಂದ, ಅಂದರೆ ಅಡ್ವಾನ್ಸ್ ಇಂಗ್ಲೀಷ್ ಬಗ್ಗೆ ನಾನು ಹೇಳ್ಕೊಡ್ತಾ ಇರೋದು. I am leaving to receive my kid to the bus stop. Friends, ನಾನು ಆಶುನ ಕರ್ಕೊಂಡು ಬಂದೆ. ಆಶು ಫ್ರೆಶ್ ಅಪ್ ಆಗ್ತಾ ಇದ್ದಾನೆ, ಅವನಿಗೆ ಸ್ನ್ಯಾಕ್ಸ್ ಕೊಡಬೇಕು. ಅವನು ಟ್ಯೂಷನ್ಗೆ ಅಟೆಂಡ್ ಆಗ್ತಾನೆ. Tuition students are about to arrive. Tuition students ಇನ್ನೇನು ಬರೋವಂಥ ಸಮಯ ಆಯಿತು. ಗೇಟ್ ಶಬ್ದ ಕೇಳಿಸ್ತಾ ಇದೆ. They are about to arrive ಅಂದರೆ ಅವ್ರು ಬರುವಂಥ ಸಮಯ ಆಯಿತು ಅಂತ ಅರ್ಥ. They are about to arrive. ಮತ್ತೆ ಕಾಣ್ತೀನಿ ಕ್ಲಾಸ್. Welcome back friends. ಈ ವ್ಲಾಗ್ನ ಮಂಗಳವಾರ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ಅಪ್ಲೋಡ್ ಮಾಡೋಕ್ಕಿಂತಲೂ ಮುಂಚೆ ಇದು ಬೆಳಗ್ಗೆನೆ ನಿಮಗೆ ಒಂದು ವಿಚಾರವನ್ನು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಅದೇನು ಅಂದರೆ, ಇದು ಆಷಾಢದ ಮಂಗಳವಾರ, ತುಂಬ ಪವಿತ್ರವಾಗಿರುವಂತಹ ಮಂಗಳವಾರ ಅನ್ನುವಂತಹ ನಂಬಿಕೆ ಇದೆ. ಇವತ್ತಿನ ಈ ಮಂಗಳವಾರದ ದಿನ ನೀವು ಜಾಸ್ತಿ ಏನು ಮಾಡಬೇಕಾಗಿರುವಂತಹ ನೆಸೆಸಿಟಿ ಇಲ್ಲ. ಏನು ಅಂದರೆ, ನೀವು ಮಾಮೂಲಾಗಿ ಶುದ್ಧವಾಗಿ ಸ್ನಾನ ಮಾಡ್ಕೊಂಬಿಡಿ. ಸ್ನಾನ ಮಾಡಿಕೊಂಡು ನೀವು ಗಣಪತಿ ವಿಗ್ರಹ ಇದ್ದರೆ ಅದ್ರ ಮುಂದೆ ನಮಸ್ತೆ ಮಾಡಿ, ಯಾವುದಾದ್ರೂ ನಿಮಗೆ ಬರುವಂತಹ ಮಂತ್ರವನ್ನು ಹೇಳ್ಬೋದು. ಈ ಬರಲ್ಲ ಅಂತಂದರೆ ನಾವೇನು ಬೇಕಾಗಿಲ್ಲ, ನಮಸ್ತೆ ಮಾಡ್ಬೋದು. ಅಥವಾ ಗಣಪತಿ ವಿಗ್ರಹನೂ ಇಲ್ಲ, ಫೋಟೋ ಕೂಡ ಇಲ್ಲ ಅಂತಂದ್ರೆ ನೋ ಪ್ರಾಬ್ಲಮ್. ದೇವಿ ಫೋಟೋ ಇದ್ದರೆ, ಹೆಣ್ಣು ದೇವರು ಯಾವುದಾದ್ರೂ ಹೆಣ್ಣು ದೇವರಿಂದ ಫೋಟೋ ಇದ್ದರೆ ಅದ್ರ ಮುಂದೆ ನೀವು ನಮಸ್ಕಾರ ಮಾಡಿ. ಒಂದು ಚೂರು ಬೆಲ್ಲವನ್ನು ತಾಯಿಯ ಮುಂದೆ ಇಟ್ಟು ನಮಸ್ಕಾರ ಮಾಡಿ. ಅದನ್ನ ನೀವು ಬಾಯಲ್ಲಿ ಹಾಕೊಂಡ್ಬಿಟ್ಟು ನೀವು ನಮಸ್ತೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮುಂದುವರಿಸ್ಬೋದು. ಈ ರೀತಿ ಮಾಡಿದ್ರೆ ನಿಮ್ಮ ದಿನ ಪೂರ್ತಿ ಚೆನ್ನಾಗಿ ಕಳೆಯುತ್ತೆ ಹಾಗೂ ನಿಮ್ಮ ಒಂದು ಬಿಹೇವಿಯರ್ ಕೂಡ ತುಂಬ ಶಾಂತವಾಗಿರುತ್ತೆ. ಯಾವುದೇ ರೀತಿಯ ಒಂದು ಅಡಚಣೆ, ಆತಂಕಗಳು ಈ ದಿನ ನಿಮಗೆ ಕಾಡಲ್ಲ ಅನ್ನುವಂತಹ ನಂಬಿಕೆ ಇದೆ. ಸೊ ನಾನು ಹೇಳೋ ರೀತಿ ನೀವು ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ನೋಡಿ ಯಾವ ರೀತಿ ಆಗುತ್ತೆ ಅಂತ ನೀವು ಕಾಮೆಂಟ್ಸಲ್ಲಿ ಬಂದು ತಿಳಿಸ್ತೀರಾ. ಹೌದು, ಈ ಒಂದು ಚಾನೆಲ್ನ ನಾನು ತುಂಬ ದಿನಗಳ ನಂತರ ಪ್ರಾರಂಭ ಮಾಡ್ತಾ ಇದ್ದೀನಿ. ತುಂಬ ಕಡಿಮೆ ಜನ ನೋಡ್ತಾ ಇದ್ದಾರೆ, I can understand. But ಯಾರ್ಯಾರು ನೋಡ್ತಾ ಇದ್ರು ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಚಾರವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಕೂಡ ಗೊತ್ತಾಗಲಿ, ಅವರು ಕೂಡ ಈ ಒಂದು ದಿನ ತುಂಬ ಚೆನ್ನಾಗಿ ಹೋಗಲಿ ಅಂತ ಹೇಳ್ತಾ ಇದ್ದೀನಿ. ಈ ದಿನ ಇನ್ನು ಈ ತಿಂಗಳು ಪೂರ್ತಿ ಅವರಿಗೆ ಚೆನ್ನಾಗಿ ಹೋಗುತ್ತೆ ನಾನು ಹೇಳಿರುವಂಥ ಆಚರಣೆನ ಮಾಡಿಬಿಟ್ರೆ. ಸೊ ಟ್ರೈ ಮಾಡಿ. ಬಾಯ್.